ಮುಂಬೈ ತುಳು ಕನ್ನಡಿಗರ ಪ್ರಪ್ರಥಮ ಧಾರ್ಮಿಕ ಸಂಸ್ಥೆ ಶ್ರೀಮದ್ ಭಾರತ ಮಂಡಳಿಯ 147ನೇ ವಾರ್ಷಿಕ ಮಂಗಳೋತ್ಸವ ಹಾಗೂ 23ನೇ ವಾರ್ಷಿಕ ಪ್ರತಿಷ್ಠಾ ಮಹೋತ್ಸವವು ಫೆಬ್ರವರಿ 22 ಹಾಗೂ 23ರಂದು ಜರುಗಲಿದೆ. ಅಂಧೇರಿ ಪಶ್ಚಿಮ ವೀರ್ ದೇಸಾಯಿ ಮಾರ್ಗದ ಎಂವಿಎಂ ಎಜುಕೇಷನಲ್ ಕ್ಯಾಂಪಸ್ ಬಳಿ ಶ್ರೀಮದ್ ಭಾರತ ಮಂಡಳಿ ಸಂಚಾಲಿತ ಶ್ರೀ ಲಕ್ಷ್ಮೀನಾರಾಯಣ ಮಂದಿರದಲ್ಲಿ ನಡೆಯಲಿರುವ 2 ದಿನಗಳ ಧಾರ್ಮಿಕ ಆಚರಣೆ ಹಾಗೂ ಮಂಡಳಿಯ ಬಗ್ಗೆ ಉಪಾಧ್ಯಕ್ಷರಾದ ಲೋಕನಾಥ್ ಪಿ ಕಾಂಚನ್ ಮಾಹಿತಿ ನೀಡಿದರು.
ಶ್ರೀಮದ್ಭಾರತ ಮಂಡಳಿನ 1272ನೇ ಇಸವಿಡ್ ಧಾರ್ಮಿಕ ಚಿಂತಕರಾದಿತ್ತಿನ ಕಣ್ಣಂಗಾರು ಶ್ರೀ ರಾಮಪಂಜಿ ತಾನು ಸ್ಥಾಪನೆ ಮಲ್ದೇರು. ಮುಂಬೈದ ನಗರಡ್ ತಾನಿಕ್ ತುಳು ಕನ್ನಡಿಗರನ ಪ್ರಥಮ ಧಾರ್ಮಿಕ ಸಂಸ್ಥೆ ಪನ್ಪಿನ ಪುದರನ್ನು ಈ ಶ್ರೀಮದ್ಭಾರತ ಮಂಡಳಿ ತಾನೇ ಪಡೆದುಂಡು. ಶ್ರೀಮದ್ಭಾರತ ಮಂಡಳಿದ ವಿಶೇಷದಾದ ಮುನ್ನಗ ಮಹಾಕವಿ ತಾನು ಬರೆತಿನಂಚಿನ ಮಹಾಭಾರತ, ರಾಮಾಯಣ, ಭಾಗವತ, ಶಂಕರ ಸಂಹಿತೆ, ಉತ್ತರ ರಾಮಕಥೆ, ಜೈಮಿನಿ ಭಾರತ ಮೊದಲಾದಿತ್ತಿನ ಯಾವ ಕಾವ್ಯನು 147 ವರ್ಷೋಡಿಂಚಿ ಈ ಮುಂಬೈದ ನಗರಡು ತಾನಿಕ ಆ ಪ್ರವಚನದ ಮುಖಾಂತರವಾದ ಆ ಕಾವ್ಯವನ್ನು ತಾನಿಕ ಜೀವಂತ ಉಳಿಯುವಂಜಿನ ಪ್ರಯತ್ನ ಮಲ್ತನನ್ನಾಡ ಶ್ರೀ ಮಧ್ವಾರತ ಮಂಡಳಿ ಪಂಡ್ರೆಯಾನ ಸಂತೋಷ ಪಡೆಪೆ. ಭಕ್ತಾಭಿಮಾನಿದ ಈ ವರ್ಷ ತಾನಿಕ ಕುಮಾರವ್ಯಾಸರು ಬರೆತನ ಮಹಾಭಾರತ ಪನ್ಯ ಪುಣ್ಯ ಗ್ರಂಥನು ತಾನು ಪ್ರವಚನಕ್ಕೆ ತಾನು ದೀದ ನೆತ್ತ 147ನೇ ಸಮಾಪ್ತಿ ಮಂಗಳೋತ್ಸವ, ವಾರ್ಷಿಕ ಮಂಗಳೋತ್ಸವ ಅಂಚನೆ 23ನೇ ವರ್ಷದ ತಾನಿಕ ಮಂದಿರದ ಪ್ರತಿಷ್ಠ ಮಹೋತ್ಸವನು ಒಂದೇ ತಿಂಗಳು 22 ಬೊಕ್ಕ 23 ತಾರೀಕು ಆಚರಣೆ ಮಲ್ಪೊಡು ಮೂಲಕ ಆಡಳಿತ ಮಂಡಳಿ ತಾನು ನಿರ್ಧಾರ ಮಂತದ. ಆ ಪ್ರಯುಕ್ತ 22 ತಾರೀಕು ತಾನು ಬಯ್ಯಗ 5 ಗಂಟೆಗೆ ಸರಿಯಾದ ಶ್ರೀ ಲಕ್ಷ್ಮೀನಾರಾಯಣ ದೇವರ ತಾನು ಶೃಂಗಾರ ಮಾಡ್ತದ. ಆ ದೇವರಿಗೆ ತಾನಿಗೆ ಅನೇಕ ಸಂಘ ಸಂಸ್ಥೆಗಳು ತಾನು ದಾನ ರೂಪಡು ಕೊತ್ತನ ಬಂಗಾರದ ಹಾರನು ಅಕನ ಪ್ರತಿನಿಧಿಗಳ ಸ್ವಹಸ್ತುಡ ಅಕ್ರೆ ತಾನು ಅರ್ಪಣೆ ಮಲ್ತಿನ ಬಕ್ಕ ಆ ಬಂಗಾರದ ಮೂರ್ತಿ ತಾನಿಗೆ ಪುಷ್ಪ ಮಂಟಪಡು ತಯಾರು ಮಲ್ದೇನ ಮಂಟಪಡು ತಾನು ಆರೂಢ ಪಮ್ಯ ತಾನು ಮಲ್ತದ. ಹೋಮ, ಬ್ರಾಹ್ಮಣ ಸತ್ಕಾರ, ಪ್ರವಚನ, ಭಜನೆ, ಮಂಗಳಾರತಿ, ತೀರ್ಥಪ್ರಸಾದ ವಿತರಣೆ ಒಂದು 22 ತಾರೀಕಿನ ಕಾರ್ಯಕ್ರಮ. ಆದಿತ್ಯವಾರ 23ನೇ ವರ್ಷದ ಪ್ರತಿಷ್ಠಾ ಮಹೋತ್ಸವ ಕಾಂಡ 2:30 ಗಂಟೆಗೆ ಸರಿಯಾದ ತೋರಣ ಮುಹೂರ್ತ, ಪ್ರಾರ್ಥನೆ, ಅಂಚನೆ ಶ್ರೀ ಲಕ್ಷ್ಮೀನಾರಾಯಣ ದೇವರ ಪರಿವಾರ ಸಮೇತವಾದ ಪಂಚಾಮೃತ ಅಭಿಷೇಕ, ಪಲ್ಲ ಪೂಜೆ, ಐದು ಬಕ್ಕ ತಾನು 1 ಗಂಟೆಯದು 3 ಗಂಟೆ ಮುಟ್ಟ ಅನ್ನ ಸಂದರ್ಭದ ಕಾರ್ಯಕ್ರಮ ನಡೆಪರಗೊಂಡು. ಈ ಮಧ್ಯಡು ಕಾಂಡ 9 ಗಂಟೆ 10 ಗಂಟೆ ಮುಟ್ಟ ಶ್ರೀಮದ್ಭಾರತ ಮಂಡಳಿದ ಮಹಿಳಾ ಭಕ್ತವೃಂದಗಳ ಭಜನೆ, ಮಹಿಷಮರ್ದಿನಿ ಭಜನಾ ಮಂಡಳಿದ ಕುಣಿತ ಭಜನೆ, ಸತ್ಕಾರ. ಈ ರಡ್ಡು ಕಾರ್ಯಕ್ರಮಗೂ ನಿಖಿಲ ಮಾತೆಲ್ಲ ಕುಟುಂಬ ಸಮೇತರಾದ ವತದ ಪರಮಾತ್ಮನ ತೀರ್ಥಪ್ರಸಾದನು ಸ್ವೀಕಾರ ಮತ್ತು ಕೊಡುವನ್ಬೇಕ ಮಂಡಳಿದ ಉಪಾಧ್ಯಕ್ಷರಾದ ಲೋಕನಾಥ್ ಪಿ ಕಾಂಚನ್ ನಿಕಡ ವಿನಂತಿ ಮಲ್ತೊಂದುಲ್ಲೇರಿ.
ಫೆಬ್ರವರಿ 22ರಂದು ಶನಿವಾರ ಸಂಜೆ 5ರಿಂದ 6ರ ತನಕ ಶೃಂಗರಿಸಿದ ಶ್ರೀ ಲಕ್ಷ್ಮೀನಾರಾಯಣ ದೇವರ ಮೂರ್ತಿಯ ಪ್ರತಿಷ್ಠಾಪನೆ, 6ರಿಂದ 7ರ ತನಕ ಹೋಮ, ಬ್ರಾಹ್ಮಣ ಸತ್ಕಾರ, 7:30ರಿಂದ 9:30ರ ತನಕ ಗ್ರಂಥಪಾರಾಯಣ, ಬಳಿಕ ಮಹಾ ಆರತಿ ಹಾಗೂ ಪ್ರಸಾದ ವಿತರಣೆ ನಡೆಯಲಿದೆ. ತಾರೀಕು 23ರಂದು ಆದಿತ್ಯವಾರ ಬೆಳಿಗ್ಗೆ 8ರಿಂದ 10ರ ತನಕ ಉತ್ತರ ಪೂಜೆ, ಸಾಮೂಹಿಕ ಪ್ರಾರ್ಥನೆ, ಸ್ವಸ್ತಿ ಪುಣ್ಯಾಹ ವಾಚನ, ಹೋಮ, ಶ್ರೀ ಲಕ್ಷ್ಮೀನಾರಾಯಣ ಹಾಗೂ ಪರಿವಾರ ದೇವರಿಗೆ ನವಕ ಕಲಶ ಪೂಜೆ, ಪಂಚಾಮೃತ ಅಭಿಷೇಕ ಮತ್ತು ಕಳಶಾಭಿಷೇಕ, ಭಜನೆ ನಡೆಯಲಿದೆ. 10ರಿಂದ 10:30ರ ತನಕ ಕುಣಿತ ಭಜನೆ, 11ರಿಂದ 12:30ರ ತನಕ ಉತ್ಸವ ಬಲಿ, 12:30ರಿಂದ 12:45ರ ತನಕ ಶ್ರೀದೇವರಿಗೆ ಮಹಾ ಆರತಿ ನಡೆಯಲಿದೆ. 12:45ರಿಂದ ಸಾರ್ವಜನಿಕ ಅನ್ನ ಸಂತರ್ಪಣೆ ಆರಂಭವಾಗಲಿದೆ. ಶ್ರೀಮದ್ಭಾರತ ಮಂಡಳಿಯ 147ನೇ ವಾರ್ಷಿಕ ಮಂಗಳೋತ್ಸವ ಹಾಗೂ 23ನೇ ವಾರ್ಷಿಕ ಪ್ರತಿಷ್ಠಾ ಮಹೋತ್ಸವದ ಎಲ್ಲ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಸದ್ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಶ್ರೀದೇವರ ತೀರ್ಥ ಪ್ರಸಾದ ಸ್ವೀಕರಿಸುವಂತೆ ಮಂಡಳಿಯ ಟ್ರಸ್ಟಿಗಳಾದ ಜಗನ್ನಾಥ್ ಪಿ ಪುತ್ರನ್, ನಾಗೇಶ್ ಎಲ್ ಮೆಂಡನ್, ಗೋವಿಂದ್ ಪುತ್ರನ್, ಹರಿಶ್ಚಂದ್ರ ಸಿ ಕಾಂಚನ್, ಮೋಹನ್ ದಾಸ್ ಓಡಿ ಮೆಂಡನ್, ಅಧ್ಯಕ್ಷರಾದ ಜಗನ್ನಾಥ್ ಪಿ ಪುತ್ರನ್, ಉಪಾಧ್ಯಕ್ಷರುಗಳಾದ ನಾಗೇಶ್ I Mendon, Lokanath P Kanchan, ಗೌರವ ಪ್ರಧಾನ ಕಾರ್ಯದರ್ಶಿ ಹರಿಶ್ಚಂದ್ರ ಸಿ ಕಾಂಚನ್, ಗೌರವ ಪ್ರಧಾನ ಕೋಶಾಧಿಕಾರಿ ಕೇಶವ್ ಆರ್ ಪುತ್ರನ್, ಜೊತೆ ಕಾರ್ಯದರ್ಶಿಗಳಾದ ಸುರೇಂದ್ರನಾಥ್ ಹಳೆಯಂಗಡಿ, ಶ್ಯಾಮ್ ಕೆ ಪುತ್ರನ್, ಜೊತೆ ಕೋಶಾಧಿಕಾರಿಗಳಾದ ಜಗನ್ನಾಥ್ ಆರ್ ಕಾಂಚನ್, ರಮೇಶ್ ಎಸ್ ಅಮೀನ್ ಮತ್ತು ಸದಸ್ಯರು ವಿನಂತಿಸಿದ್ದಾರೆ.